ಎಲ್ರಿಗೂ ನಮಸ್ಕಾರ. ಇವಾಗ ತಾನೇ ಬದನೆಕಾಯಿ ನಾರು ಉಣ್ಬಿಟ್ಟು ಬಂದ್ವಿ. ಉಣ್ಬಿಟ್ಟು ಬಂದು ಇಲ್ಲಿ ನೋಡಿದ್ರೆ ಚೇಪೆಕಾಯಿ ಗಿಡ ಹತ್ರ ಬಂದರೆ ಮರ ತುಂಬ ಚೇಪೆಕಾಯಿ ಬಿಟ್ಟಿದೆ. ಇವಾಗ ಬೇರೆ ಸೀಸನ್ ಅಲ್ವಾ, ಯಾರು ಮಕ್ಳು ಯಾರು ನೋಡಿಲ್ಲ. ನೋಡಿದಿದ್ರೆ ಇಷ್ಟೊತ್ತಿಗೆ ಕಿತ್ಕೊಂಡ್ಬಿಡ್ತಾ ಇದ್ರು. ಇವಾಗ ಇದೆಲ್ಲ ಕಿತ್ಕೊಂಡು ಮನೆಗೆ ಹೋಗ್ತೀವಿ. ನೋಡಿ ಎಷ್ಟೊಂದು ಹಣ್ಣಾಗಿ ಕೆಳಗಡೆ ಎಲ್ಲ ಬಿದ್ದೋಗ್ಬಿಟ್ಟಿದೆ. ಅದಕ್ಕೆ ಇವಾಗ ನಾನು ಕಿತ್ಕೊಳ್ಳೋಣ ಅಂತ ಬಂದೆ. ಕಿತ್ಕೋತಾ ಇದ್ದೀನಿ. ನೋಡಿ ಎಷ್ಟಿದಾವ ಫುಲ್. ನೋಡಿ, ಫ್ರೆಶ್ ಆಗಿ ಇವಾಗ ತಾನೇ ಮರದಲ್ಲಿ ಕಿತ್ಕೊಂಡಿರೋದು. ನಮ್ಮ ಅವರೆಕಾಯಿ ತೋಟದಲ್ಲೇ ಇದಿರೋದು. ನೋಡಿ, ಲಾಸ್ಟ್ ವಿಡಿಯೋದಲ್ಲಿ ನಾನು ತೋರಿಸಿದ್ದೆ ಅಲ್ಲ ಅವರೆಕಾಯಿ, ಇವಾಗ ನೋಡಿ ಎಷ್ಟು ಉದ್ದ ಬೆಳೆದ್ಬಿಟ್ಟಿದೆ, ಫುಲ್ ಹಿಂಗೆ ಬಂದ್ಬಿಟ್ಟಿದೆ, ಹರಡ್ಬಿಟ್ಟಿದೆ. ನೋಡಿ ಎಷ್ಟು ಚೆನ್ನಾಗಿದೆ. ಚೇಪೆಕಾಯಿ ಮರದಲ್ಲಿ ಕುತ್ಕೊಂಡು ಚೇಪೆಕಾಯಿ ಇವಾಗ ತಾನೇ ಇಲ್ಲೇ ಕಿತ್ಕೊಂಡು ತಿಂತಾ ಇದ್ದೀನಿ. ಚೆನ್ನಾಗಿದೆ. ಎಲ್ಲ ಕಿತ್ಕೊಂಡು ಹೊರಟೋಗ್ತೀವಿ ಇವತ್ತು ಮನೆಗೆ.